ಬಹಳ ದೊಡ್ಡ ಗಲಭೆ ಅಂತಲೇ ಹೇಳಬಹುದು ನೇಪಾಳದಲ್ಲಿ ಆದಂತಹ.
ಇಡೀ ವಿಶ್ವ ಒಂಥರ ಬೆಚ್ಚಿ ಬಿದ್ದಿದೆ. ಇಂಥ ಪರ್ವತ ರಾಜ್ಯದಲ್ಲಿ ಇಷ್ಟು ಚಿಕ್ಕ ದೇಶ ಅದು.
ಹೌದು. ಹ್ಮ್.
ಪಶುಪತಿನಾಥನ ಮಂದಿರಕ್ಕೆ ನೀವು ಬೆಂಕಿ ಇಡ್ತೀರಿ ಅಂತ ಹೇಳಿದ್ರೆ ಹೋಗ್ಬಿಟ್ಟು ಬೆಂಕಿ ಇಡಕ್ಕೆ ಹೋಗಿ ಸೇನೆಯ ಒಂದು ಅಡೆತಡೆಯಿಂದಾಗಿ ಅದು ಆಗಿಲ್ಲ.
ಹೌದು. ಉಳ್ತದೆ.
ಪತ್ರಕರ್ತರ ಮೇಲೂ ಎಲ್ಲ ಸ್ವಲ್ಪ ಹಲ್ಲೆಗಳಾಗಿದೆ.
ಹ್ಮ್.
ಆದರೆ ಒಂದು ಅವರು ಭಾರತದ ಮೇಲೆ ಅವರು ಏನೂ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸೊ ವಿದೇಶದ ಸುದ್ದಿಗಡೆ ನಾವು ನೋಡೋದಾದರೆ ಇತ್ತೀಚೆಗೆ ಬಹಳ ದೊಡ್ಡ ಗಲಭೆ ಅಂತಲೇ ಹೇಳಬಹುದು. ನೇಪಾಳದಲ್ಲಿ ಆದಂತಹ ಸಾರ್ವಜನಿಕರು ಗಲಭೆ ಎದ್ದಿದ್ದಾರೆ, ಪ್ರೈಮ್ ಮಿನಿಸ್ಟರ್ ರಿಸೈನ್ ಮಾಡಿದ್ದಾರೆ.
2001ರಲ್ಲಿ ಅಲ್ಲಿಯ ಒಂದು ಏನು ರಾಜಮನೆತನದಲ್ಲಿ ನಡೆದಂತಹ ಒಂದು ಹತ್ಯಾಕಾಂಡ ಆಯ್ತಲ್ಲ, ಆ ದೊರೆ ಬೀರೇಂದ್ರ ಮತ್ತು ರಾಣಿ ಐಶ್ವರ್ಯ ಅವರ ಮಗಳು, ಆಮೇಲೆ ಮಗ, ಇವರನ್ನು ಅವರ ಸ್ವಂತ ಮಗನೇ ಏನು ಗುಂಡಿಟ್ಕೊಂಡಿದ್ದ ಅಂತ ಹೇಳ್ಬಿಟ್ಟು ಆ ಒಂದು 2001ರ ಒಂದು ಗಲಭೆ ಅಲ್ಲ ಸಾರಿ ಹತ್ಯಾಕಾಂಡ ಆವಾಗ ಇಡೀ ವಿಶ್ವ ತಲ್ಲಣಿಸಿ ಹೋಗಿತ್ತು ಆ ಒಂದು ಹತ್ಯಾಕಾಂಡವನ್ನು ನೋಡಿ.
ಹ್ಮ್ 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 ಹ್ಮ್
ಯಾಕೆಂದರೆ ಬಹಳ ಒಂಥರ ಏನು decent and dignified royal family ಅಂತ ಹೇಳಿ ಅವರು ಹೆಸರು ತಗೊಂಡಿದ್ದವರು.
ಹ್ಮ್
ಅವರು ವಿದೇಶದಲ್ಲೆಲ್ಲ ವ್ಯಾಸಂಗ ಮಾಡ್ಕೊಂಡು ಬಂದಿದ್ದವರು.
ಹ್ಮ್.
ಯಾರು ದೊರೆ ಬೀರೇಂದ್ರ ಅವರು ನಮ್ಮ ಭಾರತದ ಜೊತೆಗೂ ತುಂಬ ಉತ್ತಮ ಅತ್ಯುತ್ತಮ ಬಾಂಧವ್ಯ ಇತ್ತು ಅವರದ್ದು. ಆಯಿತಾ. ಅದಾದಮೇಲೆ ಈಗ ನೋಡಿ ಮತ್ತೆ ಇಡೀ ವಿಶ್ವ ಒಂಥರ ಬೆಚ್ಚಿ ಬಿದ್ದಿದೆ. ಇಂಥ ಪರ್ವತ ರಾಜ್ಯದಲ್ಲಿ ಇಷ್ಟು ಚಿಕ್ಕ ದೇಶ ಅದು, ಅದರಲ್ಲಿ ಹೀಗೆಲ್ಲ ನಡೆಯುತ್ತಾ ಅಂಥೇಳಿ.
ಹೌದು. ಹ್ಮ್. ಈ ರೇಂಜ್. ಹೌದು ಹೌದು.
ಅಂದರೆ ನನಗೆ ಏನು ನೆನಪಾಗುತ್ತೆ ಇದನ್ನು ನೋಡಿದ್ರೆ, ಇಲ್ಲಿಯ ವಿದ್ಯಮಾನಗಳನ್ನು ಗಮನಿಸ್ತಾ ಇದ್ರೆ ಅಂತ ಹೇಳಿದ್ರೆ, ಬಸವಣ್ಣ ಇದು ನಮ್ಮ ವಚನ ನೆನಪಾಗುತ್ತೆ. ಅದು ಏನಪ್ಪ, ಒಲೆ ಹೊತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹೊತ್ತಿ ಉರಿದರೆ ನಿಲ್ಲಬಾರದು ಅಂತ ಹೇಳಿ.
ಊರಿದೊಡೆ.
ಇದು ಸೇಮ್ ಅದೇ ಥರನೇ ಅಲ್ಲ. ಅಲ್ಲಿ ಜನ ಲಕ್ಷಾಂತರ ಎಲ್ಲ ಬೀದಿಗೆ ಬಂದಿದ್ದಾರೆ, ಯುವ ಜನರು, ಜೆನ್ ಝಿ ಅಂತ ಹೇಳಿದ್ರೆ ಇವಾಗೇನು ಏನು ಮುಂದೆ ಒಂದು ಏನು ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗಿರುವಂತಹ ಮುಂದಿನ ಪ್ರಜೆಗಳು ಅಂತೆಲ್ಲ ನಾವೇನು ಹೇಳ್ತೀವಿ ಅಂದರೆ ಮುಂದಿನ ನಾಯಕರುಗಳು ಅಂತ ನಾವೇನು ಹೇಳಬೇಕು ಅವರೆಲ್ಲ.
ಹೌದು. ಹ್ಮ್. ಹೌದು. ಯುವ ಸಮೂಹ ಒಟ್ಟಾರೆ. ಹ್ಮ್.
ಆದರೆ ಅವರು ಮಾಡಿರೋದು ಹಾಂ ಓಕೆ, ಅವ್ರಿಗೆ ಉಸಿರುಗಟ್ಟೋ ವಾತಾವರಣ ಇತ್ತು. ಕೊನೆಗೆ ಇವರು ಓಲಿ ಸರ್ಕಾರ, KP Sharma Oli ಅವರ ಒಂದು ನೇತೃತ್ವದ ಸರ್ಕಾರ ಅಲ್ಲಿ ಸಾಮಾಜಿಕ ಜಾಲತಾಣಗಳ ಬಳಕೆಯನ್ನು ನಿಷೇಧ ಮಾಡ್ತು.
ನಿಷೇಧ
ಇವಾಗ ನಾವು ಇಲ್ಲಿ ಟಿಕ್ ಟಾಕ್ನೆಲ್ಲ ಒಂದು ನಿಷೇಧ ಮಾಡಿದ್ದೀವಿ, ಏನು ಜನರ ಕ್ರೇಜ್ ಹತ್ತೋಗ್ಬಿಟ್ಟಿತ್ತು ಅದು, ಅದನ್ನು ನಿಷೇಧ ಮಾಡಿದ್ದೀವಿ.
ನಿಷೇಧ ಮಾಡಿದ್ದೇವೆ. ಹೌದು ಹೌದು.
ಆದರೆ ಅಂದರೆ ಅವರು ಏನಂತ ಹೇಳೋದಂದ್ರೆ ಇದು ಪಕ್ಕ ಎಡಪಂಥೀಯ ಇದು. ಈಗ ಚೀನಾದ ಒಂದು ಹಿಡಿತ ಜಾಸ್ತಿ ಆಗ್ತಾ ಇತ್ತು, ಹಾಗಾಗಿ ಆ ಒಂದು ಪ್ರಭಾವಕ್ಕೊಳಗಾಗಿ ಇಲ್ಲಿ ಸಾಮಾಜಿಕ ಜಾಲತಾಣಗಳ ಬಳಕೆಯನ್ನು ನಿಷೇಧ ಮಾಡಲಾಯಿತು.
ಹ್ಮ್ ಹ್ಮ್ ಹ್ಮ್.
ಹೌದು, ಚೀನಾದಲ್ಲೂ ಈ ಥರದ್ದೆಲ್ಲ ಇದೆ, ಅಲ್ಲಿನೂ ಅವ್ರು ಅವರದ್ದೇ ಮಾಡಬೇಕು.
ಇದೆ. ಹ್ಮ್.
ಅಲ್ಲಿ ಇಲ್ಲಿದೆಲ್ಲ ವಾಟ್ಸಾಪ್ ಗೀಟ್ಸಾಪ್ ಎಲ್ಲ ಅಲ್ಲೆಲ್ಲ ಏನೋ ನಡೆಯಲ್ಲ.
ಮಾಡಂಗಿಲ್ಲ. ಹ್ಮ್
ನಡೆಯುತ್ತೆಪ್ಪ, ಆ್ಯಕ್ಚುಲಿ ನಡೆಯುತ್ತೆ. ಯಾಕಂದರೆ ನನ್ನ ಮಿತ್ರನೂ ಅಲ್ಲಿ ಬೀಜಿಂಗ್ ಟೈಮ್ಸಲ್ಲಿ ಇದ್ದಾರೆ ಎಡಿಟ್ರಾಗಿ. ಅವ್ರು ವಾಟ್ಸಾಪಲ್ಲಿ ನಮಗೆ ಸಂಪರ್ಕದಲ್ಲಿರ್ತಾರೆ, ಇದೆ. ಬಟ್ ಅಲ್ಲಿ ಬಹುಶಃ ಜಾಸ್ತಿ ಪ್ರಚಲಿತ ಫೇಸ್ಬುಕ್ ಇದೆಯೋ ಇಲ್ವೋ, ಇದೆ ಅಂತ ಅಂದ್ಕೊಳ್ತೀನಿ, ಎಲ್ಲನೂ ಇದೆ ಅಲ್ಲಿ ಇದೆ.
ಹ್ಮ್. Social media almost.
ಬಟ್ ಏನೋ ಇಲ್ಲಿ ಮಾತ್ರ ಅದನ್ನು ನಿಷೇಧ ಮಾಡಿದಾರ ಸರಿ.
ಹ್ಮ್.
ಅದನ್ನು ಪ್ರತಿಭಟಿಸೋದಕ್ಕೆ ಜನ ಇವರು ನಮ್ಮ ಯಾರಪ್ಪ ಅವರು, ಅವ್ರ ಹೆಸರು, ಆಕೆ ಯುವ ಸಂಸದೆ, ಆಕೆಯ ಒಂದು ನೇತೃತ್ವದಲ್ಲಿ ಎಲ್ಲರೂ ಆಕೆ ಒಂದು ಫಸ್ಟ್ ಪ್ರತಿಭಟನೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಇಡೀ ಯುವ ಸಮುದಾಯ ಬೀದಿಗೆ ಬಂತು. ಆಮೇಲೆ ಅವರು ಬಾಲೇನ್ ಶಾ, ಕಠ್ಮಂಡುವಿನ ಮೇಯರ್, ಅವರು ಅಷ್ಟೆ, ಆ ವ್ಯಕ್ತಿನೂ ಯುವಕ, ಅವರೂ ಅವರ ಒಂದು ಹಾಡುಗಳ ಮೂಲಕ ಏನು ಜಾಗೃತಿಯನ್ನು, ಭಾರತದಲ್ಲೇ ವಿದ್ಯಾಭ್ಯಾಸ ಮಾಡಿದವರು ಅವರು, ಬೆಳಗಾವಿಯ ಒಂದು ನಂಟು ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವ್ರಿಗೆ.
ಹ್ಮ್. ಹ್ಮ್. ಮೂಡಿಸಿದರು. ಹ್ಮ್. ಹ್ಮ್.
ಅವರು ಇದನ್ನೆಲ್ಲ ಜಾಗೃತಿ ಮೂಡಿಸಿ ನಮ್ಮ ಒಂದು ನೇಪಾಳನ, ಅದೇ ಆ ನೇಪಾಳದ ಅಸ್ಮಿತೆಯ ಪ್ರತೀಕವಾಗಿ ಅವರು ಹಾಡುಗಳನ್ನು ಕಟ್ಟಿ ಜನಪ್ರಿಯಗೊಳಿಸಿದ್ರು.
ಹ್ಮ್.
ಅವರ ಒಂದು ಜನಪ್ರಿಯತೆಯಿಂದಾಗಿಯೇ ಅವರು ಮೇಯರ್ ಆದರು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್.
ಇದೆಲ್ಲ ಸರಿ, ಇವ್ರು ಪ್ರತಿಭಟನೆ ಮಾಡಿದ್ದೂ ಸರಿನೇ, ಬೀದಿಗೆ ಬಂದರು ಯುವ ಜನತೆ, ಓಕೆ ಫೈನ್. ಆದರೆ ನಡ್ಕೊಂಡಿರೋ ರೀತಿ ಇದೆಯಲ್ಲ, ಏನು ನೇಪಾಳ ಅಂತ ಹೇಳಿದ್ರೆ ನೇಪಾಳವನ್ನು ಕಾಯುವವನೇ ಪಶುಪತಿನಾಥ.
ರೀತಿ. ಹೌದು. ಹ್ಮ್.
ಆ ಪಶುಪತಿನಾಥನ ಮಂದಿರಕ್ಕೆ ನೀವು ಬೆಂಕಿ ಇಡ್ತೀರಿ ಅಂತ ಹೇಳಿದ್ರೆ, ಹೋಗ್ಬಿಟ್ಟು ಬೆಂಕಿ ಇಡಕ್ಕೆ ಹೋಗಿ ಸೇನೆಯ ಒಂದು ಏನು ಅಡೆತಡೆಯಿಂದಾಗಿ ಅದು ಆಗಿಲ್ಲ.
ಹೌದು. ಉಳ್ತದೆ. ಹ್ಮ್.
ಆಮೇಲೆ ಅದಾಯ್ತಾ, ನೀವು ಪಾರ್ಲಿಮೆಂಟಿಗೆ ಹಾಕ್ತೀರಿ, ಸುಪ್ರೀಂ ಕೋರ್ಟಿಗೆ ಹಾಕ್ತೀರಿ ಬೆಂಕಿನ.
ಹೌದು. ಹೌದು.
ಆಮೇಲೆ ಮಾಜಿ ಪ್ರಧಾನಿ ಮನೆಗೆ ಬೆಂಕಿ ಹಚ್ಚಿ ಅವರ ಪತ್ನಿಯನ್ನ ಜೀವಂತ ಸುಟ್ರಲ್ಲ, ಸಜೀವ ದಹನ ಮಾಡಿದ್ರಲ್ಲ, ನೀವು ನಿಜವಾಗ್ಲೂ ಮನುಷ್ಯರ?
ಮನೆಗೆ ಬೆಂಕಿ ಹಚ್ಚಿ ಆಕೆ ಸಜೀವ ದಹನ.
ಮಾನವೀಯತೆನ ಆ ಮಟ್ಟಕ್ಕೆ ಕಳ್ಕೊಬೇಕಂದ್ರೆ ಆಕ್ರೋಶ ಇರಬೇಕು, ಏನು ರೌದ್ರ ಬರ್ಬೇಕು, ಆ ರೌದ್ರ ರಸ ಬರುತ್ತೆ, ಒಪ್ಕೋತೀನಿ.
ಹೌದು. ಹೌದು.
ಅದಕ್ಕೆ ಮಿತಿನೇ ಇಲ್ವಾ ಒಂದೇ ಸಮಕ್ಕೆ?
ಮಿತಿ.
ಆಮೇಲೆ ಇನ್ನೊಬ್ಬರು ಸಚಿವರ ಪತ್ನಿಯನ್ನ ವಿವಸ್ತ್ರಗೊಳಿಸೋದು, ಆಮೇಲೆ ಸಚಿವರುಗಳನ್ನೆಲ್ಲ, ಅಪ್ಪ ನಿಮ್ಗೆ ಅವ್ರನ್ನೆಲ್ಲ ತಗೊಂಡೋಗತ್ಲಾಗ ಜೈಲಿಗೆ ಹಾಕಿ, ಯಾರು ಬೇಡ ಅಂತಾರೆ, ಜೈಲಿಗೆ ಹಾಕಿ, ಅವ್ರ ಮೇಲೆ ಏನು ಇದೆಲ್ಲ ಏನು ಪ್ರಕರಣಗಳನ್ನು ದಾಖಲಿಸಿ ಅವರನ್ನ ಜೈಲಲ್ಲಿ ಕೂರಿಸಿ ಅವ್ರಿಗೆ ಉಪವಾಸ ಕೆಡವಿ, ಅದನ್ನೆಲ್ಲ ಮಾಡೋದು ಬಿಟ್ಟು ಆಯಿತು ನೀವು ಅಟ್ಟಾಡಿಸ್ಕೊಂಡು ಹೋಗ್ರಿ ಗಂಡಸ್ರನ್ನ, ಅಂದರೆ ಸಚಿವರುಗಳನ್ನು ಅವ್ರ ಬಟ್ಟೆ ಕಿತ್ತಾಕಿದ್ರೆ ಸರಿ, ಹೆಣ್ಮಕ್ಳನ್ನೆಲ್ಲ ಮನೇಲಿರೋ ಹೆಣ್ಮಕ್ಳನ್ನೆಲ್ಲ ತಗೊಂಡು ನೀವು ಅಲ್ಲ, ಅವರು ರಾಜಕಾರಣಿಗಳ ಪತ್ನಿಯರಾಗಿ ಅವರು ದರ್ಪ ತೋರಿಸಿರ್ಬೋದು ಅಹಂಕಾರದಿಂದ, ಆದರೂ ನಿಮಗೆ ಒಂದು ಸಂಸ್ಕೃತಿಯ ಚೌಕಟ್ಟು ಅನ್ನೋದಿದೆ ಅಲ್ವಾ, ಮಾನವೀಯ ಒಂದು ಕಳಕಳಿ ಅನ್ನೋದು ಬೇಕಲ್ವ.
ಒದ್ದೆಯೋದು ಅಲ್ವಾ? ಹೌದು, ಕಾನೂನಿದೆ. ಹ್ಮ್. ಹ್ಮ್. ಹೆಣ್ಮಕ್ಳಿಗೆ.
ಏನೇ ಆದ್ರೂ ಅವ್ರನ್ನೂ ಎಲ್ರನ್ನೂ ಅವ್ರ ಮೇಲೂ ಪ್ರಕರಣ ದಾಖಲಿಸಿ ಹಾಕಿ ಸೆರೆಮನೆಗೆ ಕಳಿಸಿ ಅವ್ರನ್ನ, ನಡೀಲಿ ಅವ್ರ ಮೇಲೆ ಇದು ವಿಚಾರಣೆ ನಡೀಲಿ.
ಹೌದು.
ಅದನ್ನ ಬಿಟ್ಟು ಸಜೀವ ದಹನ ಮಾಡೋದು ಅಂದರೆ ಅರ್ಥ ಏನು?
ಕಾನೂನನ್ನ ಕೈಗೆ ತಗೊಳ್ಳುವಂಥದ್ದು.
ಕಾನೂನನ್ನ ಕೈಗೆ ತಗೊಳ್ಳೋದು ಅಲ್ಲ ಇದು, ಕಾನೂನನ್ನ ಮುರಿದು ನೀನು ನಮಗೆ ಕಾನೂನೇ ಬೇಡ ಅಂತ ಸುಪ್ರೀಂ ಕೋರ್ಟನ್ನ ನೀವು ಅದಕ್ಕೆ ಬೆಂಕಿ ಹಚ್ತೀರಿ ಅಂದರೆ ಇನ್ನು ಹೇಗೆ ಇದು?
ಹ್ಮ್.
ಇವ್ರಿಗೆ ಇನ್ನೇನು ಮಾಡ್ತಾರೆ ಇವರು ಅಂದರೆ ಇವ್ರಿಗೆ ಒಂದು ದಿಕ್ಕು ದೆಸೆ ಏನೂ ಇಲ್ಲ, ಏನೂ ಇಲ್ಲ.
ಹೌದು. ಏನೂ ಇಲ್ಲ.
ಒಂಥರ ಅರಾಜಕತೆಯ ಪರಮಾವಧಿ ಅಂತ ಹೇಳ್ತೀವಲ್ಲ.
ಅದು ಇನ್ನೂ ಒಂದಿಷ್ಟು ಜನ ಏನಾಗುತ್ತೆ, ಯಾರೋ ಒಬ್ಬ ಕಲ್ಲಿಸ್ನ ಯಾಕೆ ಏನು ಅನ್ನೋದೇ ತಿಳ್ಕೊಳ್ಳಲ್ಲ. ನಾನು ಒಂದು ಎಸಿತೀನಿ ಅನ್ನೋ ಥರ.
ಆಮೇಲೆ ಅದಕ್ಕೆ ಮಾಬ್ ಮೆಂಟ್ಯಾಲಿಟಿ ಅಂತ ಹೇಳ್ತಾರೆ.
ಹೌದು.
ನೋಡಿ ಇವಾಗ ನಾವು ಒಬ್ಬರೇ ಇದ್ದಾಗ ನಮ್ಮ ಬಿಹೇವಿಯರ್ ಬೇರೆ ಇರುತ್ತೆ, ಬಟ್ ನಾವು ಗುಂಪಲ್ಲಿದ್ದಾಗ ಒಂಥರ ಎಲ್ಲ ಏನು ಎಂಥ ಮದ್ಯದ ಕುಡಿದಂತಹ ಆಮೇಲೆ ಅಲ್ಲ ಮದ್ಯ ಸೇವಿಸಿದ ಕಪಿಗಳ ಹಾಗೆ ಇರುತ್ತೆ ಇವುಗಳ ಒಂದು ಜನರ ವರ್ತನೆ.
ಬೇರೆ. ಹ್ಮ್. ಹೌದು. ಅಮಲ್ನಲ್ಲಿ ಇದ್ದಂಗೆ. ಹಾಗೆ. ವರ್ತನೆ.
ಅದರಲ್ಲೂ ಯುವ ಜನರು, ಅವ್ರಿಗೆ ಪಾಪ ಹಾರ್ಮೋನ್ಸ್ ಎಲ್ಲ ಕಂಟ್ರೋಲ್ ಇರಲ್ಲ, ಏನು ಮಾಡ್ತೀರಿ ಇವರು?
ಹೌದು, ಹೌದು. ಹ್ಮ್.
ಅಲ್ಲ, ನನಗೆ ನಗು ಅನ್ನೋಕ್ಕಿಂತನೂ ಒಂಥರ ಹೀಗೂ ನಡಿಬಹುದಾ, ಈ ಥರನೂ ಉಂಟಾ ಅಂಥೇಳಿ.
ಹೌದು, ಹೌದು.
ಆಮೇಲೆ ಅಲ್ಲಿ ತುಂಬ ಡ್ರಗ್ಸ್ ಹಾವಳಿ ವಿಪರೀತ ಇದೆ.
ಜಾಸ್ತಿ ಆಗಿದೆ.
ಏನು ನೇಪಾಳದಲ್ಲಿ ಅಲ್ಲೊಂಥರ ಫ್ರೀ ಕಂಟ್ರಿ ಮಾ, ಅಲ್ಲಿ ಎಲ್ಲನೂ ನೀವು ಎಲ್ಲ ಆಡ್ಬೋದು, ಇವೆಲ್ಲನೂ ಇದೆ ಅಲ್ಲಿ ಎಲ್ಲದಕ್ಕೂ.
ಹ್ಮ್.
ಅಂದರೆ ಟೂರಿಸಮ್ ಹೆಸರಿನಲ್ಲಿ ಹೈಯೆಸ್ಟ್ ಇಂಥ ನಾವೇನು ಇದಕ್ಕೆಲ್ಲ ಒಂದು ಏನು ಹಾಕಿದ್ವಿ, ಒಂದು ನಿಯಂತ್ರಣ ಇದೆ ಅಲ್ಲಿ, ಆ ಥರದ್ದು ಏನೂ ಇಲ್ಲ ಅಲ್ಲಿ.
ಹೌದು, ಹೌದು, ಹೌದು. ಚೌಕಟ್ಟು ಹಾಕಿ ಕಟ್ಟಿದೀವಿ.
ಏನು ಬೇಕಾದ್ರೂ ನಾವು ನೇಪಾಳದಲ್ಲಿ ಮಾಡ್ತೀವಿ, ನೇಪಾಳಕ್ಕೆ ಹೋಗ್ತೀವಿ. ನೀವು ಇಲ್ಲಿಂದ ನೋಡಿ ಅಪರಾಧಿಗಳೆಲ್ಲ ಫಸ್ಟ್ ತಲೆ ತಪ್ಪಿಸ್ಕೊಂಡು ಹೋಗೋದೇ ನೇಪಾಳಕ್ಕೆ.
ನೇಪಾಳ. ಹ್ಮ್, ಹ್ಮ್, ಹ್ಮ್.
ಕಠ್ಮಂಡುಯಿಂದ ಅವ್ರು ಬೇರೆ ಕಡೆ ಹೋಗ್ತಾರೆ, ಕಠ್ಮಂಡುಗೆ ಹೋಗಿ ಸೇರ್ಕೊಂಡ್ಬಿಟ್ರೆ ಸಾಕು ಅಂತ ಹೇಳ್ತಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಈ ಥರ ಬಿಹೇವಿಯರು ಹೀಗೆ ಮಾಡ್ತಿದ್ದಾರೆ. ಇರಲಿ, ಈಗ ಸದ್ಯಕ್ಕೆ ಏನೋ ಒಂದು ಇಂಟ್ರಿಮ್, ಇನ್ನೂ ಬಿಕ್ಕಟ್ಟಲ್ಲೇನು ಸರಿಯಾಗಿ ಪರಿಹಾರ ಆಗಿಲ್ಲ.
ಹ್ಮ್. ಆಗಿಲ್ಲ. ಹ್ಮ್, ಹ್ಮ್.
ಈಗ ಇಂಟರಿಮ್ ಗೌರ್ಮೆಂಟ್ ಅಂತ ಒಂದು ಬರಬೇಕಲ್ಲ, ಯಾಕೆಂದರೆ ಓಲಿ ಅವ್ರ ಸರ್ಕಾರ ಪತನ ಆಗಿದೆ, ರಾಷ್ಟ್ರಪತಿಗಳು ಏನು ರಾಜೀನಾಮೆ ಕೊಟ್ಟಿದ್ದಾರೆ, ಒಟ್ಟಲ್ಲಿ ಯಾವುದು ಏನು ನಡೀತಾನೇ ಇಲ್ಲ.
ಹೌದು, ಹೌದು. ನಡೀತಾನೆ ಇಲ್ಲ.
ಆ ಕಾರ್ಲ್ಟನ್, ರಿಸ್ ಕಾರ್ಲ್ಟನ್ ಹೋಟೆಲಿಗೆ ಬೆಂಕಿ ಹಾಕಿದ್ದಾರೆ, ಪ್ರವಾಸಿಗರೆಲ್ಲ ನಡುಗ್ತಿದ್ದಾರೆ, ಪ್ರವಾಸಿಗರನ್ನ ದೋಚಿದ್ದಾರೆ, ಪ್ರವಾಸಿಗರ ಹತ್ರ ಇರೋದನ್ನೆಲ್ಲ ಕಿತ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಹಲ್ಲೆ ಮಾಡಿದ್ದಾರೆ.
ಹ್ಮ್.
ಆಂಧ್ರದ ಒಂದು ಟೀಮ್, ಒಂದು ಪ್ರವಾಸಿಗರ ತಂಡ, ಅವರು ಪಶುಪತಿನಾಥನ ದರ್ಶನಕ್ಕೆ ಅಂತ ಅನ್ಕೊಂಡು ಹೋಗಿದಾರಂತೆ, ತೀರ್ಥಯಾತ್ರೆ ಅಂತ ಪಶುಪತಿನಾಥನ ದರ್ಶನಕ್ಕೆ ಅಂತ ಬಸ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್, ಹ್ಮ್.
ಆ ಬಸ್ಸನ್ನ ನಿಲ್ಲಿಸಿ ದೋಚಿದ್ದಾರೆ ರೀ, ಅವ್ರ ಹತ್ರ ಏನೂ ಬಿಟ್ಟಿಲ್ಲ, ಎಲ್ಲ ಕಿತ್ಕೊಂಡಿದ್ದಾರೆ, ವಸೂಲಿ ಮಾಡಿದ್ದಾರೆ. ಏನಂದ್ರೆ ಅವರನ್ನು ಜೀವದಂತ ಬಿಟ್ಟಿದಾರಲ್ಲ ಅನ್ನೋದು ಹೊಡೆದಿದ್ದಾರೆ, ಮತ್ತೆ ಎಲ್ಲ ಮಾಡಿದ್ದಾರೆ, ಬಟ್ ಜೀವಂತ ಬಿಟ್ಟಿದ್ದಾರೆ.
ಬಿಟ್ಟಿರೋದಾರೆ.
ಆ ಕಿಟಕಿ ಗಾಜೆಲ್ಲ ಒಡೆದು ಹಾಕಿದ್ದಾರೆ. ಹೆಂಗೋ ಬದುಕೇ ಅದೆಯಾ ಬಡ ಜೀವ ಅಂತ ಹೇಳ್ಕೊಂಡು ಅವರೆಲ್ಲ ಜೀವ ಕೈಯಲ್ಲಿ ಇಟ್ಕೊಂಡು ಭಾರತ ಗಡಿ ದಾಟಿ ಬಂದಿದ್ದಾರೆ, ಒಳಗಡೆ ಭಾರತ ಗಡಿ ಒಳಗೆ ಬಂದಿದ್ದಾರೆ.
ವಾಪಸ್ ಬಂದಿದ್ದಾರೆ.
ಅದು ಒಂದು ಸಮಾಧಾನ. ಬಟ್ ತುಂಬ ಜನ ಬೆಂಗಳೂರಿಂದ ಹೋಗಿರೋರು, ಎಲ್ಲ ಕಡೆ ಹೋಗಿರೋರು ಅಲ್ಲೆಲ್ಲ ಹೋಟೆಲ್ಗಳಲ್ಲಿದ್ದಾರೆ.
ಹ್ಮ್. ಹೌದು, ಹೌದು.
ಅದಕ್ಕೆ ಭಾರತದ ವಿದೇಶಾಂಗ ಸಚಿವಾಲಯ ನಮ್ಮ ಕರ್ನಾಟಕ ಸರ್ಕಾರ ಸಮೇತ ಏನು ಹೇಳಿದೆ ಅಂತ ಹೇಳಿದ್ರೆ, ನೀವಿವಾಗ ಎಲ್ಲಿದ್ದೀರೋ ಅಲ್ಲೇ ಸೇಫ್ ಆಗಿರಿ, ಸದ್ಯಕ್ಕೆಲ್ಲೂ ಹೊರಗೆ ಬರಕ್ಕೆ ಹೋಗಬೇಡಿ, ಪರಿಸ್ಥಿತಿ ತಿಳಿಯಾದ್ಮೇಲೆ ಏನು 70,000 ಅಂತಾರೆ ಇದು ವಿಮಾನದ ಟಿಕೆಟ್, 5-6 ಸಾವಿರ ಹೋಗಿ ಇವಾಗ 70,000 ಎಲ್ಲ ವಿಮಾನ ಟಿಕೆಟ್ಗಳು.
ಹ್ಮ್. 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 70,000
ಹಾಗೆ ಅಂದರೆ ಜನ ಎಲ್ಲ ಮಾನವೀಯತೆಯನ್ನು ಮರೆತು ಆ ಸಂವೇದನೆಗಳನ್ನೆಲ್ಲ ಸುಟ್ಟಾಕಿ ಅಥವಾ ಅದನ್ನು ಏನೋ ಹೂತಾಕಿ ಇವರು ದುಡ್ಡು ಮಾಡೋದ್ರ ಹಿಂದೆ ಹೋಗ್ತಾರೆ.
ಕಳ್ಕೊಂಡ್ಬಿಟ್ಟಿದ್ದಾರೆ. ಹೌದು, ಹೌದು. ಹೌದು.
ಅವ್ರ ಪಾಪ.
ಸಿಕ್ಕ ಅವಕಾಶನ ನಾನು ಹೆಂಗ್ ಬಳಸ್ಕೊಂಡ್ಲಿ ಅನ್ನುವಂಥದ್ದೇ ಅದು.
ಪಹಲ್ಗಾಮ್ ಟೈಮ್ನಲ್ಲೂ ಹೀಗೆ ಆಗಿತ್ತು. ಆ ದಾಳಿ ನಡೆದಾಗ ಕಾಶ್ಮೀರದಿಂದ ವಾಪಸ್ ಬರಲಿಕ್ಕೆ ಅವಾಗ ನಮ್ಮ ಕರ್ನಾಟಕ ಸರ್ಕಾರ ಸ್ಪೆಷಲ್ ಫ್ಲೈಟನ್ನು ಮಾಡಿದರು.
ಹೌದು, ಹೌದು.
ಬಟ್ ನಮಗೂ ಅನಿಸುತ್ತೆ ಏನಪ್ಪ ಅಂದರೆ, ನಾವು ಇಷ್ಟು ಟ್ಯಾಕ್ಸ್ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಇವ್ರು ಮಜಾ ಮಾಡಕ್ಕೆ ಹೋಗಿದ್ದವ್ರಿಗೆ ಇವ್ರ ಪ್ರಾಣಾಪಾಯ ಅಂತ ಹೇಳ್ಬಿಟ್ಟು ನಮ್ಮ ದುಡ್ಡಿನಲ್ಲಿ ಇವ್ರಿಗೆ ವಿಶೇಷ ಇದನ್ನ ಮಾಡಿಬಿಟ್ಟು ಕರ್ಕೊಂಬರ್ತಾರಲ್ಲ ಅಂತ ನಮಗೂ ಅನಿಸುತ್ತೆ ಆ ಟೈಮ್ನಲ್ಲಿ.
ಕರ್ಕೊಂಬರೋದು.
ಆದರೆ ಏನು ಮಾಡೋಕ್ಕಾಗಲ್ಲ, ಕೆಲವು ಕಾಳಜಿ ಕಳಕಳಿನ ಮಾಡಲೇಬೇಕಾಗತ್ತೆ.
ನಮ್ಮವರೇ.
ನಿನ್ನೆ ಕರ್ನಾಟಕ ಸರ್ಕಾರದಿಂದನೂ ಈ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಪರಿಸ್ಥಿತಿ ತಿಳಿಯಾಗಲಿ, ಅಲ್ಲಿವರೆಗೂ ನೀವು ನಿಮ್ಮ ಎಲ್ಲೆಲ್ಲಿ ಸೇಫಾಗಿ ನಿಮ್ಮ ಹೋಟೆಲ್ ರೂಮ್ ಎಲ್ಲ ಏನು ಬುಕ್ ಮಾಡಿದ್ರೋ ಅಲ್ಲಲ್ಲೇ ಇರಿ, ಅಲ್ಲಿಂದ ಹೊರಗೆ ಬರಕ್ಕೆ ಹೋಗಬೇಡಿ, ಭಾರತೀಯ ರಾಯಭಾರ ಕಚೇರಿ ಇದೆ, ನೋಡೋಣ ಮಾಡೋಣ ಅಂತ.
ಹೌದು, ಹೌದು. ಬರಬೇಡಿ.
ಆಮೇಲೆ ಭಾರತದ ಈ ಯಾರು ಪತ್ರಕರ್ತರ ಮೇಲೂ ಎಲ್ಲ ಸ್ವಲ್ಪ ಏನು ಹಲ್ಲೆಗಳಾಗಿದೆ.
ಹ್ಮ್. ಹಲ್ಲೆಗಳಾಗಿದೆ.
ಆದರೆ ಒಂದು ಅವರು ಭಾರತದ ಮೇಲೆ ಅವರು ಏನೂ ಇದು ತೋರಿಸ್ಕೊಳಕ್ಕಾಗಲ್ಲ.
ಹ್ಮ್. ಆಗಲ್ಲ.
ಅವರ ಇಡೀ ಜನಜೀವನ ನಡೆಯೋದೇ ನಮ್ಮಿಂದ.
ಹ್ಮ್.
ನಾವು ಇಲ್ಲಿಂದ ತರಕಾರಿ ಹಣ್ಣು ಕಳಿಸಿದ್ರಷ್ಟೇ ಅವ್ರು ಊಟ ಮಾಡೋಕ್ಕೆ ಸಾಧ್ಯ.
ಹ್ಮ್.
ಅವ್ರು ಬೆಳೆಯೋದು ಅವ್ರು ಬೆಳ್ಕೊಳ್ಳೋದು ಅವ್ರಿಗೆ ಸಾಕಾಗೋದೇ ಇಲ್ಲ ಒಂದು. ಆಮೇಲೆ ಅವರ ದೇಶದಿಂದ 10ರಿಂದ 15% ಜನ ಇಲ್ಲಿದ್ದಾರೆ, ವಿಶೇಷವಾಗಿ ಬೆಂಗಳೂರಲ್ಲಿ.
ಹ್ಮ್.
ನಾನು ಹೇಳ್ತೀನಿ ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರ ಡೋರ್ ಟು ಡೋರ್ ನಾರ್ತ್ ಮತ್ತು ಈಸ್ಟ್ ಬ್ಯಾಂಗ್ಳೂರಲ್ಲಿ, ಈ ಸೌತಲ್ಲೂ ಇದ್ದಾರೆ.
ಹ್ಮ್.
ಈಗ ನೀವು ನಿಮ್ಮ ಬರೀ ಮನೆ ಕಾವಲಿಗೆ ಬರ್ತಿಲ್ಲ ಈಗ ಅವರು, ನಿಮ್ಮ ಮನೆಗೆಲ್ಸಕ್ಕೆ ಬರೋರೆಲ್ಲ ಅವರೇನೇ ಆಗಿದ್ದಾರೆ ಈಗ.
ಹ್ಮ್. ಹೌದು, ಹೌದು. ಅವರೇ.
ಎಲ್ಲಂದ್ರಲ್ಲಿ ನೇಪಾಳಿಗಳ ಹಾವಳಿ. ನಿಮಗೆ ಇವಾಗ ನೀವು ಒಂದು ಹೇಳ್ತಿದ್ರಿ, ಮುಂಚೆ ಎಲ್ಲ ಹೆಂಗಿರ್ತಿತ್ತು ಅಂದರೆ, ಕೆಲವೇ ಒಂದು 5 ಅಥವಾ ಒಂದು 10 ವರ್ಷದ ಹಿಂದೆ ಶುಭ ಏನಿತ್ತು ಅಂತ ಹೇಳಿದ್ರೆ, ನಿಮ್ಮ ಮನೆಗಳಿಗೆ ಕೆಲಸದವ್ರು ಬಂದರೆ ನಮ್ಮ ಮನೇಲಿ ನಾವು ಇಷ್ಟು ಕೊಡ್ತೀವಿ ಅಂತ ಹೇಳ್ತಿದ್ರಿ.
ಹ್ಮ್. ಹ್ಮ್.
ಆವಾಗ ನೀವು ಆಯಿತು, ನೀವು ಅವ್ರಿಗೆ ಹಂಗಂತ ಹೇಳ್ತಿದ್ರು, ಅವರು ಇಲ್ಲಮ್ಮ ನಮ್ಗೆ ಇನ್ನೊಂದು ಸ್ವಲ್ಪ ಹಾಕ್ಕೊಡಿ, ಇನ್ನೊಂಚೂರು ಸೇರಿಸ್ಕೊಡಿ ಅಂತಿದ್ರು.
ಸೇರಿಸ್ಕೊಡಿ.
ಸರಿ, ಆಮೇಲೆ ಓಕೆ ಅಂತ ಹೇಳ್ಬಿಟ್ಟು ಅದು ಅಷ್ಟಕ್ಕೆ ಏನೋ ಒಂದು ಇದು ಬರ್ತಿತ್ತು. ಈಗ ಬರ್ತಾರಲ್ಲ ಇವರೆಲ್ಲ ಹೆಚ್ಚಿನ ಮಂದಿ ನೇಪಾಳಿಗಳೇ ಬರೋದು ನಿಮ್ಮ ಮನೆಗೆ.
ಹ್ಮ್.
ಫಸ್ಟು ನೀವು ನೋಡಿ ಯಾರು ಬರ್ತಿದ್ದಾರೆ ನಿಮ್ಮ ಮನೆಗೆ ಕೆಲಸಕ್ಕೆ, ನಿಮ್ಮ ಅಕ್ಕಪಕ್ಕದ ಮನೆಗೆ, ಎಲ್ಲಿ ಅವರವರು ಅಂಥೇಳಿ.
ಹ್ಮ್. ಹ್ಮ್.
Most of them are Nepalis, ಆಯಿತಾ?
ಹ್ಮ್. ಹ್ಮ್.
ಇವತ್ತು ಬೆಂಗಳೂರಿನಲ್ಲಿ ದರ್ಬಾರ್ ನಡೀತಿರೋದು ಮನೆಗಳಲ್ಲಿ ನೇಪಾಳಿಗಳದ್ದು.
ಹ್ಮ್. ಹ್ಮ್.
ಅವರು ಏನು ಹೇಳ್ತಾರೆ ಗೊತ್ತಾ, ಎಷ್ಟು ಕೊಡಬೇಕು ಅಂದರೆ ಫಸ್ಟ್ ನಾನು ಮನೆ ನೋಡಬೇಕು, ಆಮೇಲೆ ನಾನು ಡಿಸೈಡ್ ಮಾಡ್ತೀನಿ ಅಂತಾರೆ. ಎಸ್, ಇವರು ಅವ್ರಿಗೆ ಪಾಸ್ಪೋರ್ಟ್ ಇಲ್ಲ, ಅವ್ರ ವೀಸಾ ತೊಗೊಂಡು ಬಂದಿಲ್ಲ ಅಂದರೆ ಅವ್ರಿಗೆ ಇಂಡಿಯಾಗೆ ಬರೋದಕ್ಕೇನು ಇದು ಬೇಕಿಲ್ಲ ಬಿಡಿ, ವೀಸಾ ಏನಿಲ್ಲ.
ಹ್ಮ್. ಇಲ್ಲ. ಹ್ಮ್.
ಆದರೆ ಅವರು ಕಳ್ಳದಾರಿಯಿಂದ ನುಸುಳ್ಕೊಂಡು ಬಂದಿರ್ತಾರೆ. ಅವರು ಆಥರೈಸ್ಡ್ ಇದು ತಗೊಂಡೇ ಇರಲ್ಲ, ಅವರು ಏನು ಎಂಟ್ರಿ ತಗೊಂಡೇ ಇರಲ್ಲ ಅವರು ನಮ್ಮ ದೇಶಕ್ಕೆ, ಹಾಗೆ ಬಂದಿರ್ತಾರೆ.
ತಗೊಂಡೇ ಇರಲ್ಲ. ಹ್ಮ್ ಹ್ಮ್
ಬಂದು ಇವರು ಇಲ್ಲಿ ನಮ್ಮ ಮೇಲೆ ಇದು ಮಾಡ್ತಾರೆ, ಏನು ಜಬರ್ದಸ್ತ್ ಮಾಡ್ತಾರೆ.
ದಬ್ಬಾಳಿಕೆ. ಹ್ಮ್
ಹೆಂಗೆ ಅಂತಂದರೆ, ನಾನು ನೋಡ್ತೀನಿ ಫಸ್ಟು ನಿಮ್ಮ ಮನೆ ನೋಡ್ತೀನಿ, ನೋಡ್ಬಿಟ್ಟು ಬಂದು ಆಮೇಲೆ ಡಿಸೈಡ್ ಮಾಡ್ತೀನಿ, ಆಮೇಲೆ ಹೇಳ್ತೀನಿ. ಅವ್ರೇನು ಹೇಳ್ತಾರೆ ಅದನ್ನೇ ನೀವು ಕೊಡಬೇಕು. ಆಮೇಲೆ ಆಕೆ ನಾನು ಶನಿವಾರ ಭಾನುವಾರ ಬರಲ್ಲ ಅಂದರೆ ಓಕೆ ಅಷ್ಟೇ.
ಹ್ಮ್
ಈ ತರಹದ ಇದು ನಡೀತಿದೆ ಇಲ್ಲಿ. ಅವ್ರು ಕಾಲೋನಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಅವ್ರದ್ದು ಪ್ರತಿ ವಾರಾಂತ್ಯದಲ್ಲಿ, ಆಮೇಲೆ ಪ್ರತಿ ತಿಂಗಳ ಭಾನುವಾರ, ಮೊದಲನೇ ಭಾನುವಾರನೇ ಅವ್ರದ್ದೆಲ್ಲ ಮೀಟಿಂಗ್ ಇರುತ್ತೆ.
ಹ್ಮ್ ಹ್ಮ್
ಆ ಇವರದ್ದು ನೇಪಾಳಿಗಳದ್ದು ಹೆಂಗೆಂಗೆ ಅವರು ಇದ್ದಾರೆ ಅಂದರೆ, ಇವರು ನಮಗೆ ಅಲ್ಲಿ ಕಠ್ಮಂಡುನಲ್ಲಿ ನಮ್ಮ ಭಾರತೀಯರ ಮೇಲೆ ಹಲ್ಲೆ ಮಾಡ್ತಾರೆ, ನಮ್ಮ ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ, ಆಮೇಲೆ ನಮ್ಮನ್ನು ದೋಚ್ತಾರೆ.
ಅಟ್ಯಾಕ್ ಮಾಡೋದು
ನಾವು ಇವರನ್ನ ಇಲ್ಲಿ ನಮ್ಮ ಮನೆಗಳ ಒಳಗಡೆ ಬಿಟ್ಕೊಂಡು ಇವ್ರ ಹತ್ಗೆ ನಾವು ಅವ್ರು ಕೇಳೋದಷ್ಟು ದುಡ್ಡು ಕೊಟ್ಕೊಂಡು ಅವ್ರ ಹತ್ರ ನಾವು ಕೆಲಸ ಮಾಡಿಸ್ಕೋಬೇಕು. ಹೆಂಗಿದೆ ನಮ್ಮ ಒಂದು ಇದು? ಇಲ್ಲ, ಕರ್ನಾಟಕ ಸರ್ಕಾರ ಅಕ್ರಮ ವಲಸಿಗರು ಅಂತ ಹೇಳ್ಬಿಟ್ಟು ಬಾಂಗ್ಲಾದೇಶಿಗಳಿಗೆ ಹೆಂಗೆ ತಗೋತಿದ್ದಾರೆ ಅದೇ ಥರ ನೇಪಾಳಿಗಳಿಗೂ ಮಾಡಬೇಕು.
ಹೆಂಗೆ? ಹಾ,
ಇವ್ರನ್ನ ಹೀಗೆ ಬಿಟ್ರೆ ನಾಳೆ ನೋಡ್ರಿ ಬೇಕಿದ್ರೆ ಇವರು ಎಲ್ಲ ಕ್ರೈಮ್ಗಳಲ್ಲೂ ಇವ್ರು ಸೇರಿರ್ತಾರೆ, ಖಂಡಿತ ಸೇರಿರ್ತಾರೆ.
ಸೇರಿರ್ತಾರೆ. ಹೌದು, ಖಂಡಿತ ಖಂಡಿತ.
ಇವ್ರ ಮೇಲೂ ಇವರೇನೋ ಹಿಂದೂಗಳು ಹಾಗೆ ಹಿಂಗೆ ಅಂದ್ಕೊಂಡು ಯಾವ ಕನ್ಸೆಷನ್ನು ಹೊರಗಿನಿಂದ ಬಂದವ್ರಿಗೆ ತೋರಿಸ್ಕೂಡ್ದು, ನನ್ನ ಪ್ರಕಾರ ತೋರಿಸ್ಕೂಡ್ದು.
ಹ್ಮ್
ಅವ್ರು ನಮ್ಮ ದೇಶದವ್ರು ಅಲ್ಲ ಅಂತಾದ್ಮೇಲೆ ಅವ್ರಿಗೆ ಯಾವುದೇ ಒಂದು ರಿಯಾಯಿತಿ ತೋರಿಸೋ ಅವಶ್ಯಕತೆ ಇಲ್ಲ. ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಈ ವಿಷಯದಲ್ಲಿ ಎಚ್ಚರಿಕೆ ವಹಿಸಲೇಬೇಕು. ಅವ್ರದ್ದು ಏನು ಇದಿರ್ಬೋದು, ಏನೋ ಗೂರ್ಖಾ ರೆಜಿಮೆಂಟ್ ಇರ್ಬೋದು ನಮ್ಮಲ್ಲಿ, ಅಥವಾ GNLF ಇದೆಯಲ್ಲ, ಗೂರ್ಖಾ ನ್ಯಾಷನಲ್ ಫ್ರಂಟ್, ಇದರಲ್ಲಿ ಡಾರ್ಜಿಲಿಂಗಲ್ಲೆಲ್ಲ ಅವರು ಅವಾಗೆಲ್ಲ ಅವರು ಅದೇ ತಾನೇ ಮಾಡಿದ್ದು, ಫುಲ್ಲು ಪ್ರತಿಭಟನೆ ಮಾಡಿ ಅವ್ರದ್ದೇ ಒಂದು ಸ್ವಾಯತ್ತ ಆಡಳಿತ ತರಬೇಕು ಹಿಂಗೆ ಹಂಗೆ ಅಂತೆಲ್ಲ ಹೇಳ್ಕೊಂಡೆಲ್ಲ ಮಾಡಿದ್ರಲ್ಲ, ಅದೆಲ್ಲ ಏನೇ ಇರ್ಬೋದು.
ಹ್ಮ್ ಹೌದು ಹೌದು ಹೌದು.
ಆದರೆ ಇಲ್ಲಿ ಮಾಡುವಾಗ ಯಾಕೆಂದರೆ ಅವ್ರಿಗೆ ಒಂದು ಸ್ವಲ್ಪನೂ ಮಾನವೀಯ ಇದೇ ಇಲ್ಲ. ಇಲ್ಲಿ ಬರ್ತಾರೆ, ಇಲ್ಲೆಲ್ಲ ಓದ್ಕೊಂಡು ಹೋದವ್ರೆ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ, ಪ್ರೆಸಿಡೆಂಟ್ ಆಗ್ತಾರೆ, ಎಲ್ಲ ಆಗ್ತಾರೆ. ಮತ್ತೆ ಅಲ್ಲಿ ಜನ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ. ಆಮೇಲೆ ಅವ್ರ ರಿಲೇಟಿವ್ಸ್, ಅವ್ರ ಮಕ್ಕಳು ಅಥವಾ ಅವ್ರ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಇರ್ತಾರೆ.
ಹ್ಮ್ ಇಲ್ಲೇ ಇರ್ತಾರೆ.
ಇದು ಯಾವ ರೀತಿ ಒಂದು ವಿಚಿತ್ರ ಸನ್ನಿವೇಶ ನೋಡಿ.
ಹ್ಮ್ ವ್ಯವಸ್ಥೆ. ಹೌದು ಹೌದು ಹೌದು.
ಹಾಂ, ಅದಕ್ಕೆ ನಾನು ಹೇಳೋದು ಒಂದು. ಆಮೇಲೆ ಈಗ ಅಲ್ಲಿ ಸರ್ಕಾರಕ್ಕೆ ಇವಾಗ ಇಂಟ್ರೀಮ್ ಇದಕ್ಕೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂತಹ ಸುಶೀಲಾ ಕರ್ಕಿ ಅವರನ್ನು ಒಂದು ಇವರು ಅಪ್ರೋಚ್ ಮಾಡಿದ್ದಾರೆ.
ಹ್ಮ್
ಜೆನ್ಜಿ ಪ್ರತಿಭಟನಾಕಾರ ಏನಿದ್ದಾರೆ ಅವರು ಅವ್ರಿಗೆ ಅಪ್ರೋಚ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಆಯಿತು ಅಂತ ಹೇಳಿದ್ದಾರೆ, ಒಪ್ಕೊಂಡಿದ್ದೀನಿ ನಾನು, ಯಾಕೆಂದರೆ ದೇಶದ ಒಂದು ಹಿತರಕ್ಷಣೆ ಒಂದು ಕಾರಣದಿಂದ ಆ ಒಂದು ಹಿನ್ನೆಲೆಯಲ್ಲಿ ನಾನು ಇದನ್ನು ಒಪ್ಕೊಳ್ತೀನಿ, ಆಯಿತು, ಏನೋ ಒಂದು ವ್ಯವಸ್ಥೆ, ಬದಲಿ ವ್ಯವಸ್ಥೆ ಆಗೋವರೆಗೂ ನಾನು ಆಡಳಿತದ ಒಂದು ಚುಕ್ಕಾಣಿಯನ್ನು ಹಿಡಿಯೋದಕ್ಕೆ ಸಿದ್ಧಳಾಗಿದ್ದೀನಿ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಅವರು ಇರೋದ್ರಲ್ಲಿ ಭಾರತದ ಪರ ಅವರು ಈಗಾಗಲೇ ಅದರ ಸ್ಟೇಟ್ಮೆಂಟ್ನೂ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಭಾರತ ನಾವು ನೇಪಾಳಕ್ಕೆ ಏನು ಭಾರತದ ಒಂದು ಕೋಆಪ್ರೇಷನ್ ಇರ್ಬೋದು, ಅದರ ಒಂದು ಸಪೋರ್ಟ್ ಇರ್ಬೋದು, ಎಲ್ಲವೂ ನಮಗೆ ಬೆನ್ನೆಲುಬು. ನಮಗೆ ಭಾರತ ಇರೋದೇ ನಮಗೆ ಒಂದು ಏನು ನಿರಾಳ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ.
ಹೌದು ಹೌದು. ಹ್ಮ್
ಪ್ರಧಾನಮಂತ್ರಿ ಮೋದಿಯವ್ರ ಬಗ್ಗೆನೂ ಅವ್ರು ಭಾಳ ಒಳ್ಳೆ ಮಾತುಗಳನ್ನು ಆಡಿದ್ದಾರೆ. ಸೊ ಇದು ನಮಗೆ ಏನೋ ಒಂದು ಆಶಾಭಾವನೆಯನ್ನು, ಅಂದರೆ ನಮ್ಮ ಮತ್ತು ನೇಪಾಳದ ಬಾಂಧವ್ಯ ಉತ್ತಮ ಆಗಬಹುದು. ಈ ಕಮ್ಯುನಿಸ್ಟ್ ಆಡಳಿತಗಳು ಬಂದ ಮೇಲಿಂದ ನಮಗೆ ಭಾಳ ಕಿರಿಕಿರಿ ಇತ್ತು ನೇಪಾಳದ ಕಡೆಯಿಂದ ಭಾರತಕ್ಕೆ.
ಹ್ಮ್ ಹ್ಮ್
ಈಗ ಅದು ಕಡಿಮೆ ಆಗಬಹುದು ಅನ್ನೋ ಒಂದು ಅಲ್ರಿ.
ಆಗು ಹ್ಮ್
ಅಲ್ಲಿ ಪ್ರೈಮ್ ಮಿನಿಸ್ಟರ್ ಅಣ್ಣನ ಮಗಳನ್ನು ನಾವಿಲ್ಲಿ ಹೀರೋಯಿನ್ ಮಾಡ್ತೀವಿ ಹೇಳೋದು, ನಾವು ಅವರನ್ನ ಎಲ್ಲ ಇಟ್ಕೊಂಡು ಮೆರೆಸ್ತೀವಿ, ಅವರಲ್ಲಿ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಅಂಥೇಳಿ.
ಅಲ್ಲೇ ಮಾಡ್ತಾರೆ.
ಮತ್ತು ಪಶುಪತಿನಾಥನ ಪೂಜೆ ಯಾರಪ್ಪ ಮಾಡೋದು?
ಹಾಂ ಹಾಂ
ಇದೇ ನಮ್ಮ ಉಡುಪಿಯಿಂದ ನಮ್ಮ ಶೃಂಗೇರಿ ಮಠದಿಂದ ಕಳಿಸಿದಂತಹ ಅರ್ಚಕರೇ ಮಾಡೋದು. ಅವರಲ್ಲೆಲ್ಲ ಅರ್ಚನೆ ಇದು ಅರ್ಚಕರಾಗಿ ಎಲ್ಲ ಆದಮೇಲೆ ಅವ್ರು ಬರ್ತಾರಲ್ಲ, ಅವ್ರ ರಿಟೈರ್ಮೆಂಟ್ ಅಂತ ಅಂದ್ಕೊಳ್ಳಿ, ಅವರಿಗೆ ಇದಾದ್ಮೇಲೆ ಅವ್ರು ಬಂದ್ಬಿಡ್ತಾರಲ್ಲ ಇಲ್ಲಿಗೆ, ಅವ್ರು ಬೇರೆ ಯಾವ ದೇವರನ್ನು ಪೂಜಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಸರಿ ನೀವು ಪಶುಪತಿನಾಥನ ಆರಾಧನೆ ಪ್ರಾರಂಭಿಸಿದ್ರೆ ಮತ್ತೆ ಇನ್ನು ನೀವು ಬೇರೆ ಯಾವ ದೇವರಿಗೂ ನಮಸ್ಕಾರ ಮಾಡೋ ಹಾಗಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಅವರು ಮನೆಯಲ್ಲೇ, ಉಡುಪಿಲಿದ್ದಾರೆ ಅವರು, ಮನೆಯಲ್ಲೇ ಪಶುಪತಿನಾಥನ ಒಂದು ದೇವಾಲಯ ಅವರೇ ಮಾಡಿಕೊಂಡು ಅವನಿಗೆ ಅವರು ಅದು ಏನದು ಪಂಚಕಾಲದ ಇದು ಪೂಜೆ, ಅದು 5 ಸರಿ ಅದೇನೋ ಹೇಳ್ತಾರಲ್ಲ ಪೂಜೆ ಮಾಡಬೇಕು ಅಂತ.
ಹ್ಮ್ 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 ಹ್ಮ್
5 ಸರಿ ನೀವು ಮಡಿ ಉಟ್ಟು 5 ಸರಿ ರುದ್ರಪಠಣ ಮಾಡಿ ಅವನನ್ನು ಪೂಜೆ ಮಾಡಬೇಕು.
ಪೂಜೆ ಮಾಡಿ. ಹ್ಮ್ ಹ್ಮ್ ಹ್ಮ್
ಆ ತರಹದ ಒಂದು ವ್ಯವಸ್ಥೆ. ಅದನ್ನು ನಮ್ಮ ಉಡುಪಿಯಿಂದ ಹೋದವರು ಬಟ್ ಅವ್ರಿಗೆ ಶೃಂಗೇರಿ ಮಠದವರೇ, ಏಕೆಂದರೆ ಶಂಕರಾಚಾರ್ಯರೇ ಇದಾದ್ರಿಂದ ಶೃಂಗೇರಿ ಮಠದಿಂದನೇ ಅವ್ರಿಗೆ
ಅಲ್ಲಿಗೆ. ಹ್ಮ್ ಹೌದು, ಅರ್ಚಕರು ಹೋಗ್ತಾರೆ.
ಕಳಿಸೋದು, ಅವ್ರು ಹೇಳಿದವ್ರನ್ನೇ ಕಳಿಸ್ಕೊಡೋದು ಅಲ್ಲಿಗೆ.
ಹ್ಮ್
ಆ ಥರ ರಾಜಗುರುಗಳ ಹಾಗೆ ಶೃಂಗೇರಿ ಸ್ವಾಮಿಗಳು ಅಂಥೇಳಿ ಅವರೆಲ್ಲದಕ್ಕೂ ಇವರನ್ನೇ ಕೇಳ್ತಾರೆ, ಏನು ಮಾಡಬೇಕು ಹೇಗೆ ಅಂತ ಹೇಳಿಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಈಗ ತಿರುವನಂತಪುರದ ಮಹಾರಾಜರು ಅವರು ಹೇಗೆ ಉಡುಪಿ ಅಷ್ಟಮಠದವರನ್ನು ಸಂಪರ್ಕಿಸ್ತಾರೆ, ಪ್ರತಿಯೊಂದಕ್ಕೂ ಕೇಳ್ತಾರೆ, ಮಾರ್ಗದರ್ಶನ ಪಡೆದುಕೋತಾರೆ.
ಅದೇ ಹಾಂ ಹ್ಮ್
ಹಾಗೆ ನೇಪಾಳದ ರಾಜಮನೆತನದವರು ಪಶುಪತಿನಾಥನ ವಿಷಯದಲ್ಲಿ ವಿಶೇಷವಾಗಿ ಶೃಂಗೇರಿ ಸಂಸ್ಥಾನ ಮಠದಿಂದ
ಹ್ಮ್ ಮಾಹಿತಿ ತಗೊಳ್ತಾರೆ, ಮಾರ್ಗದರ್ಶನ.
ಅಲ್ಲ, ಮಾಹಿತಿ ಅಲ್ಲ, ಮಾರ್ಗದರ್ಶನ ಸ್ವಾಮಿಗಳಿಂದ ತಗೊಳ್ತಾರೆ.
ಹ್ಮ್
ಇಲ್ಲಿಂದ ಅರ್ಚಕರೆಲ್ಲ ಕಳಿಸ್ಕೊಡ್ತಾರೆ, ಏನಾಗಬೇಕು ಎತ್ತ ಪ್ರತಿಯೊಂದು ಇಲ್ಲಿಂದನೇ ನಡೆಯುತ್ತೆ. ಆ ಥರ ಇರಲಿ. ಇನ್ನು ಮುಂದಿಂದು ನೋಡೋಣ, ಇವರು ಸುಶೀಲಾ ಕರ್ಕಿ ಅವರು ಅಧಿಕಾರ ವಹಿಸ್ಕೊಂಡ್ಮೇಲೆಲ್ಲ ಪರಿಸ್ಥಿತಿ ತಿಳಿ ಆಗಬಹುದು.
ಹೌದು,
ಹಾಗಾಗಿ ನಾವು ಒಂದು ಇಷ್ಟು ವರ್ಷ ನಾವು ಅನುಭವಿಸಿರೋಂಥ ಒಂದು ಏನು ಕಿರಿಕಿರಿಗಳಿದೆಯಲ್ಲ ಭಾರತ ಅಲ್ಲಿನ ಕಮ್ಯುನಿಸ್ಟ್ ಆಡಳಿತ ಏನಂದರೆ ಅಲ್ಲಿ ಚೀನಾ ಇದು ಪ್ರಭಾವ ವಿಪರೀತ ಜಾಸ್ತಿ.
ಜಾಸ್ತಿ ಆಗಿದೆ.
ಹಾಗಾಗಿ ಈಗ ಚೀನಾನೂ ನಮ್ಮ ಜೊತೆ ಚೆನ್ನಾಗಿದೆ, ನೋಡೋಣ ಏನಾಗ್ಬತ್ತೆ ಮುಂದೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ.
ಚೆನ್ನಾಗಿ ಅದೇ. ಖಂಡಿತ ಖಂಡಿತ.